SRUJA MAJA ಇದು ನಿಮ್ಮ ಚಾನೆಲ್. ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋಗಾಗಿ ಪಕ್ಕದಲ್ಲಿರುವ ಗಂಟೆಯನ್ನು ಒತ್ತಿ ಪ್ರೋತ್ಸಾಹಿಸಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ತತ್ತಿ ಬೇಕಲ್ರಿ ತತ್ತಿ ಜವಾರಿ ಕೋಳಿ ತತ್ತಿದವ್ರಿ. ಈಗ ಕಾವೇರಿ ಬಿಸಿ ಬಿಸಿ ಅದಾವ್ರಿ, ತಗೊಂಡ್ಬಂದಿನಂತ. ಬರ್ರಿ ಬರ್ರಿ, ಪಟ ಪಟ ಬಂದ್ರೆ ಚಟ ಚಟ ಅಂತ ಕೊಟ್ಟು ಬರ್ರಿ ಅಂತ. ಬರ್ರಿ ಬರ್ರಿ ಬರ್ರಿ. ಏ ಏ ನಿನ್ನ ಕೊನೆ ಕಟ್ಕೊಂಡ್ಕೊಂಡ ಬರ್ಲಿ, ನಿನ್ನ ಹಾದಿ ಗಂಟೆ ಹಾಡ್ಕೊಂಡ ಬರ್ಲಿ.
ಅಯ್ಯೋ ಬಡ ಬಡ ನಂಬರ್ ಹಚ್ಚಿ ರೊಕ್ಕ ತಗೋರಿ. ನಮಗಂಟು ಹೋದ ನೀವು ಹೆಂಗ್ ಓದಿರ್ತಿಲ್ಲ ಹಂಗ ತಂದ ನಮ್ಮ ಕೈಯಾಗ ಕೊಡ್ಬೇಕ. ನಾ ಹೆಂಗ ನಿಮ್ಮ ಕೈಯಾಗ ಕೊಟ್ಟಿರ್ತಿಲ್ಲ ಹಂಗ ನನ್ನ ಗಂಟು ನನ್ನ ಕೈಯಾಗ ಕೊಡ್ಬೇಕ, ಬಡ್ಡಿನೂ ಕೊಡ್ಬೇಕ.
ಹಾ ಕೊಡ್ತಾರಲೇ ಲೇ ಮುದೋಡ, ಹಳೆ ಊರ್ ಮುದೋಡ, ನಿನಗೇನು ಹೊಯ್ಕೊಳಕತ್ತನ ಕೆಲ್ಸಕ್ಕಾತತಿಲ್ಲ.
ಬರ್ರಿ ಬರ್ರಿ, ಯಾರಿಗ್ ಬೇಕ?
ಅಲ್ಲ ಬಂದ ದಡಾನ ಹಾಯ್ದು ಬಿಟ್ಟಿಲ್ಲ. ಈ ನಿಂದ ಐತಿಲ್ಲ ಛತ್ರಿ, ಅದು ನನ್ನ ತತ್ತಿಗೆ ಬಡದ, ನನ್ನ ತತ್ತಿಲ್ಲ ಹೊಡೆದ ಸೂರಕತ್ತೈತೆ. ಅಯ್ಯ ಯಾಕಡೆ ಮೈಯಾಗ ಸೊಕ್ಕೇನ
ಅಲ್ಲ ನಾನು ಮುಚ್ಕೋರ, ನಿಂದ ಮುಚ್ಕೋ,
ಏನದು
ತತ್ತಿ ಬುಟ್ಟಿ ಮುಚ್ಕೋ. ತತ್ತಿ
ಹೊಡೆದ ಐತಿಲ್ಲ, ನೀನು ಮುಚ್ಕೊಳ್ದೈತಿ.
ಬಾಯಿ ಬಾಯಿ ಏನು ಬೊಮ್ಮಾಯ ನಿಂದ.
ಹಾ
ನಾನು ಅವಾಗಿಂದ ನೋಡಾಕತ್ತೇನೆ, ಒಂದ ಸವನ ಒದರಾಕತ್ತೇದಿ. ನಿಂದ ಬಾಯ ಏನು ಬೊಮ್ಮಾಯ?
ಅಲ್ಲಲ್ಲ, ನನಗ ಬಂದ ಹಾಯ್ದ್ರ ಅಲ್ಲ ನನ್ನ ತತ್ತಿನ ಹೊಡೆದ ನನಗ ಎಷ್ಟು ಸೊಕ್ಕಿಲ್ಲ ಮಾತಾಡಕತ್ತಿಲ್ಲ. ನಿಂದ ಎಷ್ಟರ ಇರ್ಬೇಕು ಒಳಗಿನ ಸೊಕ್ಕಂತೀನಿ
ನನ್ನ ಮೇ ಏನು ಸೊಕ್ಕಲ್ಲ ಅದ, ನಿನ್ನ ಮೇ ಏನು ಸೊಕ್ಕ?
ಮತ್ತ. ಹಾ
ನನ್ನ ಅರವತ್ತು ವರ್ಷ ಆಗ್ಯಾವ, ಏನೋ ಅರು ಮರು ಹಾರಿರ್ಬೇಕ. ನಾ ಒಂದು ಗುಂಗಿನ್ಯಾಗ ಬರಾಕತ್ತಿದ್ನ, ಆ ಗುಂಗಿನ್ಯಾಗ ನಿನ್ನ ಗುಂಗಿನ್ಯಾಗ ನನ್ನ ಗುಂಗು ಸೇರಿ ಸ್ವಲ್ಪ ಏನೋ ಕಣ್ಣಿಗೆ ಚಕ್ರ ಬಂದ್ ಎಡವಟ್ಟಾಗೈತಿ.
ಹಾ ಹಾ ಸೇರಿ
ಸುಧಾರಿಸ್ಕೊಂಡ್ ಬಿಡುವ, ಸುಧಾರಿಸ್ಕೊಂಡ್ ಬಿಡು.
ಅಲ್ಲ ಅಲ್ಲ ಲೇ ಮುದುಕ, ಹಳೆ ಊರ್ ಮುದುಕ, ಅಲ್ಲಲೇ ಹಾಯ್ದ ಮತ್ತ ನಿನ್ ತತ್ತಿ ಹೊಡೆದ ಸುಧಾರ್ಸ್ಕೋ, ಕೈ ಮುಗಿತೀನಿ ಕಾಲ್ ಬೀಳ್ತೀನಿ ಅಂದ್ರೆ ಬಿಟ್ಟಿನ ಅಂತ ತಿಳ್ಕೊಂಡೇನ? ಹಾ ಹಾ ಅದೆಲ್ಲ ಆಗಕ್ಕಿಲ್ಲಪ್ಪಿ. ನೋಡ ಹೇಳಕತ್ತೀನಿ, ಈಗೇನು ಚಲಿದಿಲ್ಲ, ರೊಕ್ಕ ಕೊಟ್ಟ ಹೋಗ್ಬೇಕ. ತೆಗಿ ನೂರು ರೂಪಾಯಿ ತೆಗಿ.
ಬರೋಬ್ಬರಿ ಆತ್ ನೋಡ್ರಿ. ನಂದು ತಪ್ಪಲ್ಲ, ನಿಂದು ತಪ್ಪಲ್ಲ, ಈ ಛತ್ರಿ ಬಡಿತದ ತುದಿ ತುದಿ ತಪ್ಪ್ರಿ, ತುದಿ ತಪ್ಪ.
ಹಾ
ಅವನು ಮೊನ್ನೆ ಜಾತ್ರೆ ಹಿಂಗ ಆತ್ರಿ, ಬಗಲಾಗ ಛತ್ರಿ ಹಿಡ್ಕೊಂಡ್ ದೇವ್ರಿಗೆ ನಮಸ್ಕಾರ ಮಾಡತ್ತಿದ್ನ್ರ. ಆ ಟೈಮ್ದಾಗ ಒಬ್ಬ ಹೆಣ್ಮಗಳು ಬಂದ್ ಗಂಡ ಐತಿ ಹಿಂದ ನಿಂತಿರ.
ನಿಂತೀರ ಪಾಪ.
ಆಕಿ ಹೆಣ್ಮಗಳಿಗ್ರಿ ಛತ್ರಿ ತುದಿ ಬಡದ ಸ್ವಲ್ಪ ಸೀರೆ ಹರಿದಿತ್ರಿ.
ಹಾ
ಆಕಿ ಆಕಿ ಗಂಡ ಬಂದ್ ಏನಂತ ಗೊತ್ತೈತೇನ್ರಿ, ನನ್ನ ಹೆಂಡತಿ ಸೀರೆ ಹರಿದೈತಿ ತೋತ ಬಿದ್ದೈತಿ, ಐದು ನೂರು ರೂಪಾಯಿ ಕೊಡ್ಬೇಕಂದವ.
ಹಾ ಹಾ
ನಾ ಹೇಳಿ ಹಂಗ ಏನು ಕೊಡೋದಿಲ್ಲ, ನಾ ಸೀರೆ ಹಣ ತೂತ ತೋರಿಸ್ರನ ಐದು ನೂರು ಕೊಡ್ತಾನ ಅಣ್ಣ.
ಕೊಡ್ಬೇಕಲ್ಲ. ಹೌದೌದು. ಮತ್ತೆ
ಅಣ್ಣನ ಅವ್ರು ಏನ್ ಮಾಡಿ ಗೊತ್ತೇನೆ, ಹಿಗ್ಗ ಮುಗ್ಗ ಹಾಕಿ ಬರ್ತಾ ಬಡದ್ರ ಅಲ್ಲೆಲ್ಲೇ ಅಲ್ಲೆಲ್ಲೇ ಅಲ್ಲೆಲ್ಲೇ.
ಏನ್ ಮಾಡಿದ್ರು?
ಹ್ಮ್ ಆಮ್ಯಾಲ ನಮ್ಮ ಚಣವಾಲ ಮುತ್ಯಾನ ಹೋಗಿ ಕೇಳಿ, ಹೆಂಗ ಚಣವಾಲ ಮುತ್ಯ ಹೆಂಗ ಅಂತ ಹೇಳಿ, ಅವ್ರ ಆ ತೂತ ಹೇಳಿಲ್ಲೋ ಈ ತೂತ ಅಂತ ಹೇಳು.
ಬಿಟ್ಟು ಬಂದಿ ಅಂದಂಗಾಯ್ತು. ಹಾ ಹಾ
ಹಿಂಗಾಗಿ ಇವನವನ ಈ ಬಿಕನಾಶಿ ಮುಂಡ್ಯದ ಬೇಬರ್ಸಿ ಮುಂಡ್ಯದ
ರೀ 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 ಯಾರಿಗ್ ಭಯಕತ್ರ ನೀವು? ಯಾರಿಗದ ಭಯ ಅದು?
ನಿನಗಲ್ವಾ, ನಿನಗಲ್ಲ, ನಿನಗ ಬೇದ ನಾ ಯಾವ ನರಕಕ್ಕೆ ಹೋಗ್ಲಿ. ಅವನವನ ಈ ಛತ್ರಿ ತುದಿ ಬಡಿತಾನ ಅಂತ ಅದ, ಎಲ್ಲಿ ಹೋಗಿಲ್ಲ ಅಲ್ಲಿ ಹೋಗಿ ಚುಚ್ಚಾತೈತಿ ಚುಚ್ಚಾತೈತಿ.
ಹಾ ಚುಚ್ಚೈತೆ, ವಯಸ್ಸಾಗಕತ್ತ ಚುಸ್ತತ್ ಹೋಗಿ.
ಮೂರ್ ತತ್ತಿ ಹೊಡೆದವ್ ನಿನ್ನು ಆರೇನಲ್ಲ
ಹಾ ಅವನು ಮೂರ್ ತತ್ತಿ ಹೊಡೆದಕ್ಕ ಮೂರ್ ಬರಿ ಹಾಕಿದಂಗ ಆಗೈತಿ ಹೊಟ್ಟಿ ಮೇಲೆ. ಇನ್ನು ನೀ ಎಲ್ಲಾರ ಆರು ಹೊಡೆದ ಅಂತ ತಿಳ್ಕೊ, ತಣ್ಣೀರ್ ಬಟ್ಟಿನ ನನ್ನ ಹೊಟ್ಟಿ ಮೇಲೆ.
ನೋಡಂತ ಒಂದ್ ಕೆಲಸ ಮಾಡ, ಇಲ್ಲಿ ಅಂತೂ ಗದಿಗೆ ತೋಟದಾಗ ತತ್ತಿ ನೀನು ಮಾರೋದಲ್ಲ.
ಏನದು? ಹಾ
ನಮ್ಮ ಬಾಳೆಜಾರ ತೋಟಕ್ ಬಾ, ನನ್ನ ಅಂಗಡಿ ಮುಂದೆ ಬಂದ ನಿತ್ತ ನಿನ್ನ ಬುಟ್ಟಿ ಇಟ್ಕೊಂಡ ಐವತ್ತು ಪೈಸೆ ಗಮ್ಮ ಮಾಡಿ ಕೊಟ್ರ ನಿನ್ನ ತತ್ತಿ ಅಲ್ಲ ನಿನ್ನ ಬುಟ್ಟಿನೂ ಒಯ್ತಾರ.
ಹಾ ನಿಂತ. ಓ ಹೋ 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 ಅಂದ್ರೆ ನೀಗ ಅವ್ರ ರೊಕ್ಕ ಕೊಡಂಗಿಲ್ಲ, ಹಂಗ ಬಿಟ್ಟು ಹೋಗ್ತೀನಿ ಅಂದಂಗ ಆಯ್ತ.
ಎಷ್ಟಕ್ಕ ಒಳ್ಳೆ ಗಂಡ ಸತ್ರ ಅಂಡಿಗತ್ತೆ ಮಾಡ್ತೀಯಲ್ಲ, ಬಂದಿದ್ದಲ್ಲ ಬಾರಿಸಿದ್ದಲ್ಲ, ಬಂದಿದ್ದಲ್ಲ ಬಾರಿಸಿದ್ದಲ್ಲ.
ಹಾ ಹಾ ನೀ ಇದನ್ನೆಲ್ಲ ಮಾತಾಡಿ ಪಂಟ ಬಡದ್ ಹೋಗಾಕ ಹೋಗ್ಬೇಡ ಮುದುಗೋಡೆ. ಈಗ ನೋಡಿಲ್ಲ, ಅದೇನ ಅಂತಾರಲ್ಲ, ಆಸತ್ ಬೇಸತ್ ಅಕ್ಕನ ಮನೆಗೆ ಹೋದ್ರ ಅಕ್ಕನ ಗಂಡ ಅವಕ್ಕಂತ ಒಪ್ಕೊಂಡಿದ್ನಂತ. ಹಂಗಾತಿನ ಮಾತ ಏನ್ ಹೇಳಕತ್ತೀನಿ. ಈಗ ನೂರು ರೂಪಾಯಿ ತೆಗೆದು ಕೊಡಬೇಕ ನನಗ?
ತಾಯಿ ಜಗನ್ಮಾಯಿ, ದೇವರಿಗೆ ಹೊಡೆಯೋದು ಎರಡು ಗುಂಡಾನು ತೆಂಗಿನಕಾಯಿ, ನಿನಗೆ ಯಾಕೆ ಕೊಡಬೇಕು ನಾ ನೂರು ರೂಪಾಯಿ?
ಹಾ ಹಾ ತತ್ತಿ ಹೊಡೆದ ಕಸರತ್ ಮಾಡಿಲ್ಲ ಅದಕ್ಕ. ಯಾಕ ಯಾಕ?
ಅಂತೂ ನೋಡ್ರಿ, ಈ ಬಾಳೆ ತೋಟ ಬಿಟ್ಟು ಬಂದ ಈ ಗದಿಗೆ ತೋಟದಾಗ ಈ ಬಡ್ಡಿ ಬಂಗಾರ ಕಸರತ್ ಮಾಡ್ಯಾನಂದ್ರ ಅದೇನಂದ್ರ ತೆಗೆದು ಹೋಗ್ರಿ.
ಲೇ ಮುದುಕ, ನೀ ಎಲ್ಲ ಕಸರತ್ ಮಾಡಿ ಗೊತ್ತೈತ್ ನನಗ, ಆದ್ರೆ ಹಂಗ ಬಿಡ್ತಾಳ ಅಂತ ತಿಳ್ಕೊಬೇಡ. ಕಸರತ್ ಮಾಡಕಂತ ಆಮೇಲೆ ಈಗ ರೊಕ್ಕ ತಗಿ ಹೇಳಕತ್ತೀನಿ, ಕೊಟ್ಟಿ ಚಲೋ ಆಯ್ತಾ. ನೀ ಎಲ್ಲಾರ ಗರ್ ಕೊಡ್ಲಿಲ್ಲ ಅಂದ್ರ ಬ್ಯಾರೆನೇ ಐತದ ಕತಿ, ಮಂದಿನ ಕೂಡ ಹೊಯ್ಕೊಂಡೆ ಬಿಡ್ತೀನತ್ತ.
ಕೊಡುದಿಲ್ಲ ಅಂದ್ರ ಕೊಡುದಿಲ್ಲ. ನೀ ಯಾವನ ಮುಂದೆ ಹೇಳ್ತಿ ಹೇಳೋಗ. ಏನ್ ಉಗಾರದಾರ ಎಲ್ಲ ಅಪ್ಪನ್ ಕರ್ತು, ಏನ್ ನಮ್ ಚೆನ್ನಮಾನ ಮುತ್ತೇನ್ ಕರ್ಕೊಂಡ್ ಬರ್ತೀವೋ, ಏನ್ ನಿನ್ ಮುಂದೆ ಹೇಳ್ತಾನ ಬಾ ಆಲ್ಗೊಂಡ ಮಾವನ್ ಕರ್ಕೊಂಡ್ ಬರ್ತೀವೋ, ನೀ ಯಾವನ್ ಕರ್ಕೊಂಡ್ ಬಂದ್ರು ಏನೈತೆ ಒಂದ್ ರೂಪಾಯಿನೂ ಕೊಡುದಿಲ್ಲ.
ನೋಡ್ ಬಂಗಾರಪ್ಪ ಹೇಳಕತ್ತೀನಿ,
ನೋಡಿಲ್ಲ ಅವ್ರ ಜೋಡಿ ಫೈಟಿಂಗ್ ಅವರು ತಾಕತ್ತೈತೆ.
ನೋಡ್ ಬಂಗಾರಪ್ಪ ಹೇಳಕತ್ತೀನಿ, ಕೋಡ.
ಕೊಡುದಿಲ್ಲ ಅಂದ್ರ ಕೊಡುದಿಲ್ಲ.
ಹಾ
ನೋಡಿಲ್ಲ, ಹಿಂದಿಂದ ಮುಂದಾಗ್ಲಿ, ಮುಂದಿಂದ ನಿಂದ ಹಿಂದಾಗ್ಲಿ, ತಳಗಿಂದ ಮ್ಯಾಗಾಗ್ಲಿ, ಮ್ಯಾಗಿಂದ ತಳಗಾಗ್ಲಿ,
ಹಾ ನಿನ್ನ ದೋತ್ರ ಬಿಚ್ಚ ಕಳಿಸ್ತೇನೆ ಇವತ್ತು, ಬಿಡೋದಿಲ್ಲ ನಾನು,
ಏನ ಒಂದ್ ರೂಪಾಯಿನೂ ಕೊಡುದಿಲ್ಲ. ನಾ ಹೇಳೋ ಮಟ್ಟ ಬಿಡುದಿಲ್ಲ ಅಂದ್ರೆ ಬಿಡುದಿಲ್ಲ ಈ ಬಂಗಾರಪ್ಪ.
ಬಿಡೋದಿಲ್ಲಲ್ಲ. ಆತಲ್ಲ ಹಂಗ ಬರ್ರಿ ಅಯ್ಯಪ್ಪ, ಬರ್ರಿ ಅಯ್ಯಯ್ಯ, ಅಯ್ಯಯ್ಯ, ಬರ್ರಿ, ಬರ್ರಿ, ಯಾರಾರ ಬರ್ರಿ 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 ಗೊಮ್ಮ ಬರ್ರಿ.
ಕೈ ಮುಗಿತನವ, ಒಂದಿಟ್ ತಡ್ಕೊ, ಒಂದಿಟ್ ತಡ್ಕೊ. ನೋಡಲ್ಲಿ ಎಲ್ಲಾರು ಎದ್ದ ನಿಂತಾರ, ನೀ ಮಾತಾಡೋಣ ಎದ್ದ ನಿಲ್ತಾರ, ನಾನ ತಳ್ಕೊಂಡಿರ್ತಾರ.
ಹಾ ಹಾ
ಒಂದೀಟ ಬಾಯಿಗೆ ಏನಿಂದ ಬೇಗ ಹಾಕ.
ಹೌದಲ್ಲ, ಮತ್ ಕೊಡು ಮತ್ ರೊಕ್ಕ.
ಒಂದ್ ನಮೂನಿ
ಹಂಗ್ಯಾಕದ ಬೆದೆಗೆ ಬಂದು ಎಮ್ಮಿ ಕರದಗತ್ತೆ.
ಎಮ್ಮೆ ಕರ ನಮ್ ಚಣ ಅದ ನೋಡ, ಎಮ್ಮೆ ಕರ ಬೆಲಿಗೆ ಬಂದೈತೆ, ಅದ ಬೆಲಿ ಅದ ಬೆಲಿಗೆ ಬಂದೈತೆ.
ಹಾ ಅಲ್ಲ, ಮಾಡೋದು ಎಮ್ಮೆ ಕರ್ರ ಮಾಡ್ಬೇಕಾದ್ ಹೋರಿ ಮಾಡಿದ್ರೆ ಚಲೋ ಆಗಂಗಿಲ್ಲ. ಹಾ
ಅದಕ್ಕಾಗಿ ಒಂದು ನಮೂನಿ ನಮ್ ಚೆನ್ನಮಾನ ಮುತ್ಯಾನ ಎಮ್ಮೆ ಕರ ಒದರಿದಂಗ ಒದರಾಕತ್ತಿದ್ಯಲ್ಲವ.
ಅಯ್ಯಯ್ಯ, ನಾ ಹಂಗ ಒದರ್ತೀನಿ, ಈಗ ಹೆಂಗ ಹೋಗುದು?
ಏನ
ಕೊಡ್ತೀವೇನ್ ಇಲ್ಲ ಅಷ್ಟ?
ನಾ ನಾ ಏನತ್ಲ ಕೊಡ್ತೇನೆ ನೀನು ನೂರು ರೂಪಾಯಿ, ನಾ ಏನು ಕೊಡುದಿಲ್ಲ ಅನ್ನೋದಿಲ್ಲ.
ಹಾ ಹೌದಲ್ಲ, ಆದ್ರ
ಆ ಆದ್ರ ನಿನಗ ನಿನ್ನ ದಿಕ್ಕಿಗೆ ಕೋಟಿ ನಮಸ್ಕಾರ.
ಹಾ
ಏನ ನಾನು ಏನತ್ಲ ಈ ಒಟ್ಟಾರದಾಗ ಓಡಿ ಹೋಗಿದ್ದು, ಓಡಿಸ್ಕೊಂಡ್ ಬಂದಿದ್ದು, ತುಡುಗ್ ಮಾಡ್ಲಾರ್ದು ತುಡುಗ್ ಮಾಡಿದ್ದು, ಇವನ್ನೆಲ್ಲ ನಾನ ನ್ಯಾಯ ಬಗೆಹರ್ಸಾವ ಈ ಒಟ್ಟಾರದಾಗ.
ಏನೈತ್ಲ? ಹ್ಮ್ ಗೋಳೆ ಹಾಕೊಂಡ್ ಕುಂತೇನೆ.
ಏನ ಇವನೇನತ್ಲ
ಆ ಮತ್ ಬಿಟ್ಟದಲ್ಲ, ಮೂರು ಬಿಟ್ಟದ ಮೂರು ನನಗೆ ಆಗತ್ತವ.
ಇವನ್ನೆಲ್ಲ ಬಗೆಹರ್ಸಾವ ನಾನೇ.
ಏ ಹರಸು ಹರಸು, ನೀ ಬಗ್ಗೆ ಹರಸು, ಏನಾರ ಹರಿ, ಒಟ್ಟು ನನಗೆ ಗೊತ್ತಿಲ್ಲ, ನನಗ ರೊಕ್ಕ ಬೇಕಷ್ಟ.
ಹಾ ನಾ ಹರಿದಿಲ್ಲ, ಹರ್ಕೋದು ತುರ್ಕೋದು ಆಮ್ಯಾಲ.
ಹಾ ಹಾ
ಏನ ಕೈ ಹಿಡಿದು ಕಾಯಿ ಉಳ್ಸೋದು ಎಡ್ಡದಾಗದ.
ಏ ಒಳ್ಳೆ ಇಡು ಇಲ್ಲ, ಕೈ ಉಳಸಾಕ ಬಂದಿನಂತ ಕೊಡ ಮತ್ತೆ ತೆಗಿ ಹೊರಗ.
ಹಾ ಹಾ ತಗೋ ನೂರು ರೂಪಾಯಿ,
ಮಣ್ಣು ಮಾತಾಡಿದ್ರ ಅಲ್ಲದ ತೆಗೆದು ತೋರಿಸ್ಬೇಕು ಹೊರಗ. ಹಾ ಅದೇನಿಲ್ಲ,
ನೂರು ರೂಪಾಯಿ ಕೊಡ್ತಾನ, ಹಂಗ ಕೊಡ್ಲೇನ?
ಮತ್ತೆ ಹೆಂಗ್ ಕೊಡ್ತಿ?
ಏನ್ರ ಒಂದಿಟ್ಟ ಮುದ್ಕಂದ ಹಿಡದ ಅಲಗಾಡ್ಸ ನೂರು ರೂಪಾಯಿ ಕೊಡ್ಬೇಕಂದ್ರ ಹಂಗ ಕೊಡ್ತಾನ.
ಮುದ್ಕಂದ್ ಹಿಡಿದು ಎಬ್ಬಸ್ಬೇಕನ? ಅಲ್ಲ, ಇದು ಹೇಳಿ ಹೇಳಿದ್ರೆ ಬಡಬಡದ ಎಬ್ಸದಾಕತ್ ನೋಡ ಆಮೇಲೆ.
ಮುದುಕ. ಆಮೇಲೆ ಹಾಡಾಡಿದ್ಮೇಲೆ ಹೋಗ ಹೋಗಂದ್ರ ಹೋಗಂಗಿಲ್ಲ ಮತ್ತ ಕೊಡ ಕೊಟ್ಟ ಬೆಳಿತು.
ನಾ ಊರ.
ಆಯ್ತಳ ಹಂಗಂದ್ರ ಹೊಡಿ ಮತ್ತೆ ಆಗ್ತದ.
Twenty twenty biscuit, Dairy Milk chocolate ಕೊಡ್ತೇನೆ ಹೂವನ್ನ. ಆನಿ ಬಂತಂತಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ. One two three four.
ಯಾಕ ಸೊರಕತ್ತನ?
ಹ್ಮ್, ಸೋರಾಕತೈತಿ ನಂದ.
ಇಲ್ಲ, ಒರೆಸ್ಕೊ ಒರೆಸ್ಕೊ.
ಆ ಎಮ್ಮೆ ಕರ ಒದಿರ್ದಂಗ ಒದಿರ್ನ ನಂದ ಸೋರಾಕತೈತಿ.
ಹಾ, ಅಲ್ಲ, ಅವನು ಹೋರಿ ಒದರ್ದಂಗಾರ ಒದರ್, ಎಮ್ಮೆ ಕರ ಒದರ್ ಏನ್ ಪ್ರಯೋಜನ ಇಲ್ಲ.
ಅದ ಎಮ್ಮೆ ಕರ ಬೆಲೆ ಬಂದ ಒದರಾಕತ್ತೈತ.
ಆ ಒದರ್ತೈತಿ ಬಿಡದ್ರ ತಿಂಡಿ ಹೆಚ್ಚಾಗೈತಿ, ಅದು ಒದರ್ತೈತಿ. ನಿಂದ ಮೊದಲು ನೀ ಒದ್ರ.
ಇಲ್ಲ, ಅದರ ಸೋರ್ತೈತೆ, ನಾನ್ ಸೋರ್ತೈತೆ, ಬೆಳಿಗ್ಗೆ ಬಂದಿದ್ದ ಸೋರುತ್ತ.
ಆ ಬೆದಗಿ ಈಗ ನೋಡೋದು, ನೋಡ್ ಮೆಕ್ಕಿ ಬಂದ್ ನಿಂತದ, ಅದು ಬೆದಿಗೆ ಬಂದೈತಿ, ಅದು ಒದರಾಕತ್ತದ. ಏ, ನೂರ್ ರೂಪಾಯಿ ಕೊಡಿ, ನೀನೆಲ್ಲ ಮಾತಾಡಿ ಪಟ್ ಬಡ್ದು ಹೋಗಕ್ ಹೋಗ್ಬೇಡ. ಮತ್ ನೀನು ಅಲ್ಲ, ರೊಕ್ಕ ಕೊಡು.